ವೆಬ್ ಕ್ಯಾಮ್ರಾ ಹಾಕೋದ್ರಲ್ಲಿ ನಾವು ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅದನ್ನ ಪಾಠ ಪ್ರವಚನ ಚೆನ್ನಾಗಾದ್ರೆ ಮಕ್ಳಿಗೆ ಗೊತ್ತಾಗೋದಿಲ್ಲ. ಮಕ್ಕಳಿಗೆ ಸಾಧ್ಯ ವೆಬ್ ಕ್ಯಾಮ್ರಾ ಬೇಕಾದ ಹಾಕಿ ಬರೀತಾರೆ.
ಒಂದು ವಿಷಯ ಅಂದ್ರೆ, ಈಗ ವೆಬ್ ಕ್ಯಾಮ್ರಾ ಏನು ಹಾಕಿತ್ತು, ಅದು ಇವಾಗಲೂ ಚಾಲ್ತಿಯಲ್ಲಿದೆ. ಅದರಿಂದ ಇಂಟರ್ನೆಟ್ ಫೆಸಿಲಿಟಿ ಕೂಡ ಸ್ಕೂಲ್ಗಳಿಗೆ ಕೊಡಲಾಯಿತು, ಅದು ಇವಾಗಲೂ ಚಾಲ್ತಿಯಲ್ಲಿದೆ. ಸೊ ಹೈ ಸ್ಕೂಲ್ಸ್ ಎಲ್ಲ ನಾವು ರ್ಯಾಂಡಮ್ ಆಗಿ ಇವಾಗಲೂ ಚೆಕ್ ಮಾಡ್ತೇವೆ, ಕ್ಲಾಸ್ ಅವರ್ಸ್ ಅಲ್ಲಿ ಕ್ಲಾಸ್ ನಡೀತಿದ್ಯಾ, ಮಕ್ಕಳು ಕ್ಲಾಸ್ ನಲ್ಲಿ ಇದಾರಾ, ಟೀಚಿಂಗ್ ನಡೀತಿದೆ ಅಂತ. ಅದರ ಜೊತೆಗೆ ನಾವು ಪ್ರೈಮರಿ ಸ್ಕೂಲ್ಸ್, ಈ ಪ್ರಶ್ನೆ ಕೇಳಿದ್ರು ಪ್ರೈಮರಿ ಸ್ಕೂಲ್ಸ್ ಸ್ಪೆಸಿಫಿಕ್ ಆಗಿ. ಸೊ ಕೆಲವು ಈಗ ನಮ್ಮ ಔರಾದ್, ಭಾಲ್ಕಿ, ಬೀದರ್ ಜಿಲ್ಲೆಯಲ್ಲಿ ಬಯೋಮೆಟ್ರಿಕ್ ಅಟೆಂಡೆನ್ಸ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಶುರು ಮಾಡಿದ್ದಾರೆ, ಒಳ್ಳೆ ಕೆಲಸ ಶುರು ಮಾಡಿದ್ದಾರೆ. ಸೊ ನಾವು ಅದನ್ನ ಬೇರೆ ಜಿಲ್ಲೆಗಳಿಗೂ ವಿಸ್ತರಿಸುವ ಒಂದು ಪ್ಲಾನ್ ಇದೆ. ಬಹಳಷ್ಟು ಸಿಇಒ, ಜಿಲ್ಲಾ ಪಂಚಾಯತ್ಸ್ ಕೂಡ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಇದನ್ನ ಶುರು ಮಾಡಬೇಕು ಅಂತ ಇದ್ದಾರೆ. ಇದಕ್ಕೆ ನಾವು ಗವರ್ಮೆಂಟ್ ಕಡೆಯಿಂದ ಒಂದು ಅಫಿಷಿಯಲ್ ಆಗಿ ಡೈರೆಕ್ಷನ್ಸ್ಗೆ ಅಂತ ವೇಟ್ ಮಾಡ್ತೀವಿ. ಅದರ್ವೈಸ್ ನಮ್ಮ ಪ್ರೈಮರಿ ಸ್ಕೂಲ್ಸ್ ನಲ್ಲಿನೂ ಸಹ ಎಲ್ಲ ಟೀಚರ್ಸ್ ಸರಿಯಾಗಿ ಸ್ಕೂಲ್ಗೆ ಹೋಗ್ತಾರೆ, ಪಾಠಗಳು ನಡೆಯುತ್ತೆ ಅಂತ ಎನ್ಶೂರ್ ಮಾಡಕ್ಕೆ ಅಂತಾನೆ ಈ ವರ್ಷದಿಂದ 4, 5, 7, 8 ಈ ಮಿಡಲ್ ಅಲ್ಲಿರೋ ಒಂದು ತರಗತಿಗಳು ಬಹಳ ಮುಖ್ಯ. ಇಲ್ಲಿ ಸರಿಯಾಗಿ ಕಲ್ತ್ರೆ 8ರಿಂದ ಪಿಕಪ್ ಆಗ್ತಾರೆ. ಸೊ ಈ ತರಗತಿ 4, 5, 7, 8ರಲ್ಲಿ ಓದು ಕರ್ನಾಟಕ ಅಂತ ಒಂದು ಯೋಜನೆ ಈ ವರ್ಷದಿಂದ ಶುರು ಆಗ್ತಿದೆ. ಈಗ ಪ್ರಥಮ ಅಂತ ಒಂದು ಹೆಸರು ಅಂತ ಒಂದು ರಿಪೋರ್ಟ್ ಕೊಡ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಈಗ ನಮ್ಮಲ್ಲಿರೋ 8ನೇ ತರಗತಿ, 9ನೇ ತರಗತಿ ಇರುವ ಸ್ಟೂಡೆಂಟ್ಸ್ 3, 4 ಟೆಕ್ಸ್ಟ್ ಬುಕ್ ಓದಕ್ ಬರಲ್ಲ ಅಂತ. ಅವರ ಒಂದು ಸಹಯೋಗದೊಂದಿಗೆ ಅವ್ರು ಬಂದು ನ್ಯೂನತೆ ಇದೆ ಅಂತ ತಿಳಿಸಿ ತೋರಿಸಿ ಹೋಗಿದ್ದಾರೆ ಜೊತೆ. ಸೊ ಈಗ ಅವ್ರ ಸಹಯೋಗದೊಂದಿಗೆ ಏನ್ ಮಾಡ್ಬೋದು ಅಂತಾನೂ ಕೂಡ ಅವ್ರ ಹತ್ರನೇ ಸೊಲ್ಯೂಷನ್ಸ್ ಇರೋದ್ರಿಂದ they are experts in the field. ಬಹಳಷ್ಟು ರಾಜ್ಯಗಳಲ್ಲಿ ಈ ಇಂಟರ್ವೆನ್ಷನ್ ಮಾಡಿದ್ದಾರೆ sir. So government of Karnataka ಈ ವರ್ಷ ಅವ್ರ ಜೊತೆ ಒಂದು MOU ಮಾಡ್ಕೊಂಡಿದೆ, ಓದು ಕರ್ನಾಟಕ ಅಂತ. ಅವರು ಸ್ಪೆಷಲ್ ಆಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸರ್ ಇಷ್ಟೆಲ್ಲ ಇನಿಷಿಯೇಟಿವ್ಸ್ ನಡೆದಿರೋದನ್ನ ಕಂಡು ಆ ಪ್ರಥಮ ಅವರ ಫೌಂಡೇಶನ್ ಅವರನ್ನೇ ಸ್ಪೆಷಲ್ ಆಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಇದನ್ನ ಪೈಲಟ್ ಆಗಿ ತಗೊಂಡು ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ ಸರ್. ಸೊ ನಾವು ಈ ವರ್ಷ ಓದು ಕರ್ನಾಟಕ ಅಂತ ಈ ವರ್ಷದಿಂದ ಶುರು ಆಗುತ್ತೆ. ರಿಸಲ್ಟ್ಸ್ ನಮಗೆ ಒಂದು ಅವರು 4ನೇ ತರಗತಿ ಮಗು ಬರ್ತಿದ್ದಾಗೆ ಒಂದು ಅಸೆಸ್ಮೆಂಟ್ ಮಾಡ್ತಾರೆ, 8ನೇ 7ನೇ ತರಗತಿ ಪಾಸ್ ಆಗಿ ಹೋಗ್ತಿದ್ದಾಗ ಒಂದು ಅಸೆಸ್ಮೆಂಟ್ ಮಾಡ್ತಾರೆ. ಆವಾಗ ಗೊತ್ತಾಗುತ್ತೆ ಎಲ್ಲಿಂದ ಎಲ್ಲಿಗೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ. ಸೊ ಅದೊಂದನ್ನ ಸ್ಟ್ರಾಂಗ್ ಆಗಿ ನಾವು ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಸ್ಪೆಷಲ್ ಆಗಿ ಇನಿಷಿಯೇಟಿವ್ ಶುರು ಮಾಡಿದ್ದೀವಿ ಸರ್. ಸೊ ಒಳ್ಳೆ ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಇದೆ ಸರ್. 8ನೇ ತರಗತಿಯಿಂದ ಸರ್ ಹೇಳಿದಾಗೆ ಕಲಿಕಾ ಸಹಾಯ ಪುಸ್ತಕ ಕೂಡ ಕೊಡುವ ಒಂದು ಉದ್ದೇಶ ಇದೆ. 8, 9, 10, so 3 years plan. ಈ ವರ್ಷ 8ನೇ ತರಗತಿಗೆ ಬಂದವರು 3 ವರ್ಷದ ನಂತರ ಒಳ್ಳೆ ರಿಸಲ್ಟ್ ತಗೊಂಡು ಆಚೆ ಬರಬೇಕು, ಇದೊಂದು ಉದ್ದೇಶ ಇದೆ ಸರ್. ಈ ವರ್ಷ ನಮ್ಮ ಪರ್ಸೆಂಟೇಜ್ ಕಲ್ಯಾಣ ಕರ್ನಾಟಕದ್ದು 62% 10ನೇ ತರಗತಿನಲ್ಲಿ, ರಾಜ್ಯದ್ದು 72. ಸೊ 10% ನಮ್ದು ಅಂತರ ಏನಿತ್ತು, ಈ ಅಂತರನ ಕಡಿಮೆ ಮಾಡಬೇಕು. ಈ 62 ಇರೋದನ್ನ 10-10% ಕನಿಷ್ಠ ಪ್ರತಿ ವರ್ಷ ಇಂಪ್ರೂವ್ ಮಾಡ್ತಾ ಹೋಗ್ಬೇಕು ಸರ್. ಸೊ ಈ 3 ಇಯರ್ಸ್ ಟೈಮ್ ನಮ್ಮ ರಿಸಲ್ಟ್ ಅನ್ನ 90% ಗಡಿ ದಾಟಿಸಬೇಕು ಅನ್ನೋ ಉದ್ದೇಶ ಇದೆ. ರ್ಯಾಂಕಿಂಗ್ ಎಲ್ಲಿ ಬೇಕಾದ್ರೆ ಬರ್ಬೋದು, ಬಟ್ ಆದಷ್ಟು ಫೇಲ್ ಆದವ್ರನ್ನ ತಡಿಬೇಕು ಅನ್ನೋದು ಉದ್ದೇಶ sir. That is the main agenda sir.
Biometric ಈಗ ನೆಕ್ಸ್ಟ್ ಎಲ್ಲ ಕಡೆ ಬರ್ತದೆ ಸರ್, ಇಂಟ್ರೊಡ್ಯೂಸ್ ಮಾಡ್ತೀವಿ.
ಅದ್ರ ಚಿಂತನೆ ಡೆಫಿನೆಟ್ಲಿ ನಡೆದಿದೆ ಸ್ಟ್ರಾಂಗ್ ಆಗಿ. ಸರ್ಕಾರದಿಂದ ಡೈರೆಕ್ಷನ್ಸ್ ಬರ್ತಿದ್ದಂಗೆ will go ahead.